Hi students, welcome to Anu Educational Channel. ಆರನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ ಒಂದರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ. ಇಲ್ಲಿ ನಲವತ್ತು ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗುವುದು. ಅವಧಿ ತೊಂಬತ್ತು ನಿಮಿಷ. ಮೊದಲನೆಯದಾಗಿ ಇಲ್ಲಿ ನಾವು ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಮತ್ತು ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂದು ಇಲ್ಲಿ ಚರ್ಚಿಸುತ್ತಿದ್ದೇವೆ. ಪ್ರಶ್ನೆ ನಂಬರ್ ಒಂದು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಇಲ್ಲಿ ಪುಸ್ತಕವನ್ನು ಹರಿದಂತಹ ಮಕ್ಕಳಿಗೆ ಪ್ರಸಾದರು ಏನು ಕೊಟ್ಟರು ಎಂದು ನಾವು ಬರೆಯಬೇಕು. ಉತ್ತರ, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಕಾಸು ಕೊಟ್ಟರು. ಎರಡನೇ ಪ್ರಶ್ನೆ, ಮೊಹಮ್ಮದ್ ಫಿರ್ ಅವರ ಯಾವ ಪಾತ್ರಗಳು ವಿಶೇಷ ಖ್ಯಾತಿಗೆ ಪಾತ್ರವಾಗಿವೆ? ಮೊಹಮ್ಮದ್ ಫಿರ್ ಅವರ ಗೌತಮ ಪಾತ್ರಗಳು ವಿಶೇಷ ಖ್ಯಾತಿಗೆ ಪಾತ್ರವಾಗಿವೆ. ಮೂರನೇ ಪ್ರಶ್ನೆ, ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? ತಾಯಿ ಮಗುವಿಗೆ ವಿದ್ಯೆ ಕಲಿಸುತ್ತಾಳೆ. ನಾಲ್ಕನೇ ಪ್ರಶ್ನೆ, ಅಪರೂಪವಾದ ಹಣ್ಣು ಯಾವುದು? ಅಪರೂಪವಾದ ಹಣ್ಣು ಅಂಜೂರ. ಪ್ರಶ್ನೆ ನಂಬರ್ ಎರಡು, ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಐದನೇ ಪ್ರಶ್ನೆ, ಭೂಮಿಯ ಡ್ಯಾಶ್ ಅನಿವಾರ್ಯ ಎಂದು ಕೊಡಲಾಗಿದೆ. ಇಲ್ಲಿ ಬಿಟ್ಟ ಸ್ಥಳಗಳನ್ನು ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗುವುದು. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ನಾಲ್ಕು. ಮತ್ತು ಇಲ್ಲಿ ಮೊದಲನೇ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಈ ಪ್ರಶ್ನೆಯಲ್ಲೂ ಕೂಡ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲೂ ಕೂಡ ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ನಾಲ್ಕು. ಇಲ್ಲಿ ಐದನೇ ಪ್ರಶ್ನೆ ಉತ್ತರ, ಇಲ್ಲಿ ನೀವು ಭೂಮಿಗೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಭೂಮಿಗೆ ಸೂರ್ಯ ಅನಿವಾರ್ಯ. ಪ್ರಶ್ನೆ ನಂಬರ್ ಆರು, ರಾಜಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ ಮೊದಲ ಚಿತ್ರ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ರಾಜಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ ಮೊದಲ ಚಿತ್ರ ಇಲ್ಲಿ ಬೇಡರ ಕಣ್ಣಪ್ಪ. ಇಲ್ಲಿ ಏಳನೇ ಉತ್ತರದಲ್ಲಿ ನಾವು ಕೊಟ್ಟಿದ್ದೇವೆ, ಇದನ್ನು ಆರನೇ ಉತ್ತರದಲ್ಲಿ ತಿಳಿದುಕೊಳ್ಳಬೇಕು. ಬೇಡರ ಕಣ್ಣಪ್ಪವಾಗಿದೆ. ಪ್ರಶ್ನೆ ನಂಬರ್ ಏಳು, ತಾಳಿ ತಾಳಿ ಒಮ್ಮೆ ಡ್ಯಾಶ್ ಕುಟುಕುವನು ಎಂದು ಕೊಡಲಾಗಿದೆ. ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ಇಲ್ಲಿ ಆರು ಮತ್ತು ಏಳನೇ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಎಂಟನೇ ಪ್ರಶ್ನೆ, ರಾಜನಿಗೆ ಗಂಧರ್ವ ಸೇನಾ ತೀರಿದ ವಿಷಯ ತಿಳಿಸಿದ್ದು ಡ್ಯಾಶ್. ರಾಜನಿಗೆ ಗಂಧರ್ವ ಸೇನಾ ತೀರಿದ ವಿಷಯ ತಿಳಿಸಿದ್ದು ಮಂತ್ರಿ. ಪ್ರಶ್ನೆ ನಂಬರ್ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ನಾವು ಸರಿಯಾದ ಆಯ್ಕೆಯ ಉತ್ತರವನ್ನು ಆರಿಸಿ ಬರೆಯಬೇಕು. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ನಾಲ್ಕು. ಒಂಬತ್ತನೇ ಪ್ರಶ್ನೆ ನೋಡೋಣ. ದೂರದ ಬೆಟ್ಟ ಡ್ಯಾಶ್ ಈ ಗಾದೆ ಮಾತನ್ನು ಪೂರ್ಣಗೊಳಿಸು. ಇಲ್ಲಿ ದೂರದ ಬೆಟ್ಟ ಎ ಹತ್ತಿಯಂತೆ, ಬಿ ಏರಲು ಸುಲಭ, ಸಿ ಕಣ್ಣಿಗೆ ನುಣ್ಣಗೆ, ಡಿ ಹಸಿರಾಗಿರುತ್ತದೆ ಎಂದು ಕೊಟ್ಟಿದ್ದಾರೆ. ಈ ಗಾದೆ ಮಾತನ್ನು ನೀವು ಮೊದಲೇ ಕಲಿತಿದ್ದೀರಿ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಇದು ಸಿ ಉತ್ತರವಾಗಿದೆ. ಸಿ ಕಣ್ಣಿಗೆ ನುಣ್ಣಗೆ ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ ಹತ್ತು, ಶಿಕ್ಷಕರು ಮತ್ತೆ ಮತ್ತೆ ವಿವರಣೆ ನೀಡಿದರು. ಅಡಿಗೆರೆ ಎಳೆದಿರುವ ಪದ ಡ್ಯಾಶ್ ಎಂದು ಕೊಡಲಾಗಿದೆ. ಇಲ್ಲಿ ದ್ವಿರುಕ್ತಿ, ಜೋಡುನುಡಿ, ಮಾತಿಗೊಂದು ಗೀತು, ಅನುಕರಣಾ ವ್ಯಯವೆಂದು ಕೊಡಲಾಗಿದೆ. ಇಲ್ಲಿ ಮತ್ತೆ ಮತ್ತೆ ಒಂದೇ ಪದವನ್ನು ಎರಡು ಬಾರಿ ಬಳಸಿದ್ದರಿಂದ ಅದಕ್ಕೆ ದ್ವಿರುಕ್ತಿ ಅಂದರೆ ಎರಡು ಬಾರಿ ಬಳಸಿದ್ದು ಎಂದು ನಾವು ಬರೆಯಬೇಕು. ಇದು ದ್ವಿರುಕ್ತಿಯಾಗಿದೆ. ಆದ್ದರಿಂದ ಉತ್ತರ ಎ ದ್ವಿರುಕ್ತಿ. ಪ್ರಶ್ನೆ ನಂಬರ್ ಹನ್ನೊಂದು, ಮುಳ್ಳನ್ನು ಇದು ಈ ಸಂಧಿಗೆ ಉದಾಹರಣೆಯಾಗಿದೆ. ಮುಳ್ಳನ್ನು, ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು, ಇದು ಲೋಪಸಂಧಿಯಾಗಿದೆ. ಇಲ್ಲಿ ಆಗಮ ಸಂಧಿ, ಆದೇಶ ಸಂಧಿ, ಗುಣಸಂಧಿ ಮತ್ತು ಲೋಪಸಂಧಿ ಎಂದು ಕೊಟ್ಟಿದ್ದಾರೆ. ಉತ್ತರ ಡಿ ಲೋಪಸಂಧಿ. ಪ್ರಶ್ನೆ ನಂಬರ್ ಹನ್ನೆರಡು, ಆಹಾ ಎಂಥ ಸುಂದರ ದೃಶ್ಯ ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ. ಇಲ್ಲಿ ಭಾವಸೂಚಕ ಚಿಹ್ನೆಯಾಗಿದೆ. ಆಹಾ ಇರುವ ಮುಂದೆ ನೀವು ಒಂದು ಲೇಖನ ಚಿಹ್ನೆಯನ್ನು ನೋಡಬಹುದು, ಅದು ಭಾವಸೂಚಕ ಚಿಹ್ನೆ. ಇಲ್ಲಿ ಅರ್ಧ ವಿರಾಮ ಚಿಹ್ನೆ, ಭಾವಸೂಚಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ ಮತ್ತು ಅಲ್ಪ ವಿರಾಮ ಚಿಹ್ನೆ ಎಂದು ಕೊಟ್ಟಿದ್ದಾರೆ. ನೀವು ಉತ್ತರ ಬಿ ಭಾವಸೂಚಕ ಚಿಹ್ನೆ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಸಂದರ್ಭ ಸಹಿತ ವಿವರಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಎರಡು ಪ್ರಶ್ನೆಗಳಿಗೆ ಎರಡೆರಡು ಅಂಕಗಳು, ಒಟ್ಟು ಅಂಕಗಳು ನಾಲ್ಕು. ಹದಿಮೂರನೇ ಪ್ರಶ್ನೆ, ನನಗೆ ಗುರುಕುಲದ ಜೀವನ ನೆನಪಾಗುತ್ತಿದೆ. ಇಲ್ಲಿ ಈಗ ನಾವು ಈ ಸಾಲನ್ನು ಯಾವ ಪಾಠದಿಂದ ಮತ್ತು ಯಾವ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂದು ಬರೆದು ಸಂದರ್ಭವನ್ನು ಬರೆಯಬೇಕು. ಈಗ ಇಲ್ಲಿ ಉತ್ತರವನ್ನು ನೋಡೋಣ. ಹದಿಮೂರನೇ ಪ್ರಶ್ನೆ ಉತ್ತರ, ಪ್ರಸ್ತುತ ಈ ವಾಕ್ಯವನ್ನು ಹೂವಿನ ಹಂದರ ಕೃತಿಯಿಂದ ಆರಿಸಲಾದ ಕೃಷ್ಣ ಸುಧಾಮ ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಸಹಾಯ ಕೇಳಲೆಂದು ಬಂದ ಸುಧಾಮನು ತನ್ನ ಬಡತನದ ಬಗ್ಗೆ ಹೇಗೆ ಹೇಳುವುದು, ಏನೆಂದು ಸಹಾಯ ಕೇಳುವುದೆಂದು ಯೋಚಿಸುತ್ತಿರುವಾಗಲೇ ಶ್ರೀಕೃಷ್ಣನು ಸುಧಾಮನ ಬಳಿ ಬಂದು ಯೋಗಕ್ಷೇಮ ವಿಚಾರಿಸುತ್ತಾ ಈ ವಾಕ್ಯವನ್ನು ಕೃಷ್ಣನು ಸುಧಾಮನಿಗೆ ಹೇಳಿದನು. ಇಲ್ಲಿ ಈಗ ನೀವು ಎರಡರಿಂದ ಮೂರು ವಾಕ್ಯಗಳಲ್ಲಿ ಸಂದರ್ಭವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ ಹದಿನಾಲ್ಕು, ನಿನ್ನೆ ರಾತ್ರಿ ಕಣ್ ಮುಚ್ಕೋಬಿಟ್ಟ. ಇಲ್ಲಿ ಹದಿನಾಲ್ಕನೇ ಪ್ರಶ್ನೆಯ ಸಂದರ್ಭ, ಪ್ರಸ್ತುತ ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವ ಸೇನೆ ಅಥವಾ ಗಂಧರ್ವ ಸೇನಾ ಎಂದು ಕೂಡ ಕರೆಯಬಹುದು, ಗಂಧರ್ವ ಸೇನಾ ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಈ ವಾಕ್ಯವನ್ನು ಮಡಿವಾಳ ಗಂಧರ್ವ ಸೇನಾ ಎಂಬ ತನ್ನ ಕತ್ತೆಯು ಹಿಂದಿನ ರಾತ್ರಿ ತೀರಿಕೊಂಡ ಬಗ್ಗೆ ಮಂತ್ರಿಪಡೆಯ ಮುಖ್ಯಸ್ಥ ಹಾಗೂ ಆತನ ಹೆಂಡತಿಗೆ ಹೇಳಿದನು. ಪ್ರಶ್ನೆ ನಂಬರ್ ಐದು, ಪದ್ಯವನ್ನು ಪೂರ್ತಿ ಮಾಡಿ. ಇಲ್ಲಿ ಒಂದು ಪದ್ಯವನ್ನು ಪೂರ್ಣಗೊಳಿಸಲು ಕೇಳಲಾಗುತ್ತದೆ. ನೀವು ಪಾಠದ ಕೊನೆಯಲ್ಲಿ ಕಂಠಪಾಠ ಮಾಡಿ ಎಂದು ಕೊಡಲಾಗಿರುವ ಎಲ್ಲ ಪದ್ಯವನ್ನು ಕಂಠಪಾಠ ಮಾಡಬೇಕು. ಇಲ್ಲಿ ಅದರಲ್ಲಿ ಯಾವುದಾದರೂ ಒಂದು ಪದ್ಯವನ್ನು ಕೊಡಲಾಗುವುದು. ಇಲ್ಲಿ ಒಂದು ಪದ್ಯಕ್ಕೆ ಎರಡು ಅಂಕಗಳನ್ನು ಕೊಡಲಾಗುತ್ತದೆ. ಒಟ್ಟು ಅಂಕಗಳು ಎರಡು. ಹದಿನೈದನೇ ಪ್ರಶ್ನೆ, ಭೂಮಿಗೆ ಡ್ಯಾಶ್ ಕುಣಿದಾಡಿದಳು. ಭೂಮಿಗೆ ಅಲ್ಲಿಂದ ಕುಣಿದಾಡಿದಳು ಅಲ್ಲಿಯವರೆಗೆ ನಾವು ಪದ್ಯವನ್ನು ಪೂರ್ಣಗೊಳಿಸಬೇಕು. ಉತ್ತರ, ಭೂಮಿಗೆ ಬಂದು ಜನತೆಯ ಕಂಡು ಹಸಿರನು ಉಳಿಸಲು ಬೇಡಿದಳು, ತಾನು ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು. ಇಲ್ಲಿಯವರೆಗೆ ನಾವು ಪದ್ಯವನ್ನು ಪೂರ್ಣಗೊಳಿಸಬೇಕಾಗಿದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೇಳಲಾಗುವುದು. ಪ್ರತಿಯೊಂದಕ್ಕೂ ಎರಡೆರಡು ಅಂಕಗಳು, ಒಟ್ಟು ಅಂಕಗಳು ಹನ್ನೆರಡು. ಪ್ರಶ್ನೆ ನಂಬರ್ ಹದಿನಾರು, ರಾಜ್ಕುಮಾರ್ ಅವರ ಕನ್ನಡ ಪ್ರೀತಿಯ ಬಗ್ಗೆ ಬರೆಯಿರಿ. ನಟರಾಗಿ ಮಾತ್ರವಲ್ಲದೆ ಅನನ್ಯ ಕನ್ನಡ ಪ್ರೀತಿಗಾಗಿಯೂ ನಾಡು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಸದಾ ಸ್ಮರಿಸುತ್ತದೆ. ಎಂತಹ ಆಮಿಷ ಒಡ್ಡಿದರೂ ಅವರು ಕನ್ನಡ ಬಿಟ್ಟು ಬೇರೆ ಭಾಷೆಯ ಚಿತ್ರಗಳಲ್ಲಿ ನಟಿಸಲಿಲ್ಲ. ಅಂತಹ ಕನ್ನಡ ಪ್ರೀತಿ ಅವರದು. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಮಾನ್ಯತೆಗಳು ದೊರೆಯಬೇಕೆಂಬ ಸಂಕಲ್ಪದಿಂದ ಆರಂಭಿಸಿದ ಗೋಕಾಕ್ ಚಳುವಳಿಗೆ ಧುಮುಕಿದ ರಾಜಕುಮಾರ್ ಅವರು ಕನ್ನಡದ ಹೋರಾಟಕ್ಕೆ ಬಲ ತಂದರು. ಇಲ್ಲಿ ನಾವು ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿದ್ದೇವೆ. ಮುಂದಿನ ಪ್ರಶ್ನೆ ಹದಿನೇಳು, ಕೃಷ್ಣ ಮತ್ತು ಸುಧಾಮರ ಗೆಳೆತನದ ಬಗ್ಗೆ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇಲ್ಲಿ ನೀವು ಕೃಷ್ಣ ಮತ್ತು ಸುಧಾಮರ ಗೆಳೆತನದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಬರೆಯಬೇಕು. ಗೆಳೆತನದಲ್ಲಿ ನಿಜವಾದ ಸ್ನೇಹವೇ ಮುಖ್ಯ. ಕೃಷ್ಣ ಮತ್ತು ಸುಧಾಮ ಅವರ ಸ್ನೇಹ ಇದಕ್ಕೆ ಉತ್ತಮ ಉದಾಹರಣೆ. ಸುಧಾಮ ಬಡತನದಲ್ಲಿ ತೊಳಲಾಡುತ್ತಿದ್ದಾಗ ಕೃಷ್ಣ ಅವನ ಮನಸ್ಸು ಅರಿತು ಅವನಿಗೆ ಸಹಾಯ ಮಾಡಿದನು. ಸ್ನೇಹಿತನು ಕೇಳದಿದ್ದರೂ ಅವನ ನೋವನ್ನು ಅರ್ಥ ಮಾಡಿಕೊಂಡು ಸಹಾಯ ಮಾಡಬೇಕು ಎಂಬುದು ಶ್ರೀಕೃಷ್ಣ ತೋರಿಸಿದ ಮೌಲ್ಯವಾಗಿದೆ. ಪ್ರಶ್ನೆ ನಂಬರ್ ಹದಿನೆಂಟು, ಸೂರ್ಯನಿಂದ ನಾವು ಯಾವ ಪಾಠವನ್ನು ಕಲಿಯಬೇಕು? ಸೂರ್ಯನಿಂದ ಕಲಿಯಬೇಕಾದ ಅಂಶಗಳು ಹಲವಾರು. ಸೂರ್ಯನಂತೆ ಮರೆಯದೆ ನಮ್ಮ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಾ ಕಷ್ಟಗಳಿಗೆ ಹೆದರದೆ ಧೈರ್ಯದಿಂದ ಅವುಗಳನ್ನು ಎದುರಿಸಬೇಕು ಎಂಬ ಅಂಶಗಳನ್ನು ಕಲಿಯಬೇಕು. ಇಲ್ಲಿ ನೀವು ಬೇರೆ ಅಂಶಗಳನ್ನು ಕೂಡ ಬರೆಯಬಹುದಾಗಿದೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಏನು ಮಾಡಿದಳು? ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಜನರನ್ನು ಕಂಡು ಹಸಿರನ್ನು ಉಳಿಸಲು ಬೇಡಿಕೊಂಡಳು. ತಾನು ಸಹ ಎಳೆ ಸಸಿಗಳನ್ನು ನೆಟ್ಟು ಬೆಳೆಸಿ ಕುಣಿದಾಡಿದಳು. ಇಪ್ಪತ್ತನೇ ಪ್ರಶ್ನೆ, ರಾಣಿಯರು ನಗಲು ಕಾರಣವೇನು? ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕೆ ರಾಣಿಯರು ನಗಲು ಕಾರಣವಾಯಿತು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳಾಗಿದ್ದರೂ ಸಹ ಸರಳ ಜೀವನ ನಡೆಸಿದವರು. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳನ್ನು ಮೈಗೂಡಿಸಿಕೊಂಡಿದ್ದರು. ಇಲ್ಲಿ ನಾವು ಈಗ ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವದ ಸ್ವಲ್ಪ ಮಾತುಗಳನ್ನು ಬರೆದಿದ್ದೇವೆ. ಕೊಟ್ಟಿರುವ ಕವಿಯ ಕಾಲ, ಕೃತಿ, ಸ್ಥಳ ಮತ್ತು ಪ್ರಶಸ್ತಿಗಳ ಬಗ್ಗೆ ಬರೆಯಿರಿ. ಇಲ್ಲಿ ಏಳನೇ ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆಯನ್ನು ಕೊಡಲಾಗುವುದು. ಇದಕ್ಕೆ ಎರಡು ಅಂಕಗಳು, ಒಟ್ಟು ಅಂಕಗಳು ಎರಡು. ಇಲ್ಲಿ ಯಾವುದಾದರೂ ಒಂದು ಕವಿಯ ಕಾಲ, ಕೃತಿ, ಸ್ಥಳ ಮತ್ತು ಪ್ರಶಸ್ತಿಗಳ ಬಗ್ಗೆ ಕೇಳಲಾಗುತ್ತದೆ. ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ಸಿ ಎಂ ಗೋವಿಂದ ರೆಡ್ಡಿ ಇವರ ಕಾಲ, ಕೃತಿ, ಸ್ಥಳ ಮತ್ತು ಪ್ರಶಸ್ತಿಗಳ ಬಗ್ಗೆ ಬರೆಯಲು ಕೇಳಲಾಗಿದೆ. ಈಗ ನಾವು ಇಲ್ಲಿ ಕವಿ ಕೃತಿ ಪರಿಚಯ ಬರೆಯೋಣ. ಕವಿ ಸಿ ಎಂ ಗೋವಿಂದ ರೆಡ್ಡಿ, ಸ್ಥಳ ಚೆನ್ನಿಗರಾಯಪುರ, ಜನನ ಹನ್ನೊಂದು ಎಂಟು ಒಂದು ಸಾವಿರದ ಒಂಬೈನೂರ ಐವತ್ತೆಂಟು, ಕೃತಿಗಳು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ, ಪ್ರಶಸ್ತಿಗಳು: ಪೆರ್ಲ ಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇಲ್ಲಿ ನೀವು ಉಳಿದಂತಹ ಪ್ರಶಸ್ತಿಗಳನ್ನು ಕೂಡ ಬರೆಯಬಹುದು. ಈಗ ಪ್ರಶ್ನೆ ನಂಬರ್ ಎಂಟು, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಪ್ರತಿಯೊಂದಕ್ಕೂ ನಾಲ್ಕು ಅಂಕಗಳು, ಒಟ್ಟು ಅಂಕಗಳು ಎಂಟು. ಇಪ್ಪತ್ತ್ಮೂರನೇ ಪ್ರಶ್ನೆ, ಕೃಷ್ಣ ಮತ್ತು ಸುಧಾಮ ಇವರಿಬ್ಬರಲ್ಲಿ ಯಾರ ಗುಣಗಳನ್ನು ಮೆಚ್ಚುವಿರಿ, ಏಕೆ, ವಿವರಿಸಿ. ಇಲ್ಲಿ ಈಗ ನಾವು ಕೃಷ್ಣ ಮತ್ತು ಸುಧಾಮರಲ್ಲಿ ಇಬ್ಬರಲ್ಲಿ ಒಬ್ಬರ ಗುಣಗಳನ್ನು ಮೆಚ್ಚಿ ಏಕೆ ಮೆಚ್ಚುತ್ತಿದ್ದೇವೆ ಎಂದು ಇಲ್ಲಿ ವಿವರಿಸಬೇಕಾಗಿದೆ. ಈ ಪಾಠದಲ್ಲಿ ಶ್ರೀಕೃಷ್ಣನ ಗುಣಗಳನ್ನು ಹೆಚ್ಚು ಮೆಚ್ಚುತ್ತೇನೆ. ಅವರಲ್ಲಿ ಕಂಡುಬರುವ ಪ್ರಮುಖ ಗುಣಗಳು: ನಿಜವಾದ ಸ್ನೇಹ, ಬಡವನಾದ ಸುಧಾಮನನ್ನು ಮರೆಯದೆ ಅವನನ್ನು ಅತಿಯಾಗಿ ಗೌರವಿಸಿ ಕೈ ಹಿಡಿದು ಅರಮನೆ ಒಳಕ್ಕೆ ಕರೆದುಕೊಂಡು ಹೋದರು. ಈ ರೀತಿಯ ಬೇರೆ ಉದಾಹರಣೆಗಳನ್ನು ಬೇಕಾದರೂ ಇಲ್ಲಿ ನೀವು ಕೊಡಬಹುದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಾತು ಬೆಳ್ಳಿ ಮೌನ ಬಂಗಾರ ಈ ಗಾದೆಯ ಅರ್ಥ ಬರೆಯಿರಿ. ಇಲ್ಲಿ ಬೇರೆ ಗಾದೆ ಮಾತುಗಳನ್ನು ಕೂಡ ಬರೆಯಲು ಕೇಳಬಹುದಾಗಿದೆ. ಈಗ ನಾವು ವಿಸ್ತರಿಸಿ ಬರೆಯೋಣ. ಮಾತು ಆಡಿದರೆ ಮುತ್ತಿನಂತಿರಬೇಕು, ಅದು ಇತರರನ್ನು ಸಂತೋಷದಲ್ಲಿರಿಸಬೇಕು. ಮನುಷ್ಯನು ಚಿಂತನೆಗಳನ್ನು, ಭಾವನೆಗಳನ್ನು ಮಾತಿನ ಮೂಲಕ ವ್ಯಕ್ತಪಡಿಸುತ್ತಾನೆ. ಆದ್ದರಿಂದ ಮಾತು ಒಂದು ಮಾಧ್ಯಮ, ಒಂದು ಪ್ರಬಲ ಅಸ್ತ್ರ. ಆದರೆ ಯಾವ ಸಂದರ್ಭದಲ್ಲಿ ಎಷ್ಟು ಮಾತನಾಡಬೇಕು, ಏನು ಮಾತನಾಡಬೇಕು, ಯಾವ ರೀತಿ ಮಾತನಾಡಬೇಕು ಎಂದು ಅರಿತು ಮಾತನಾಡಬೇಕಾಗಿದೆ. ಕೆಲವೊಮ್ಮೆ ಮಾತನಾಡದೆ ಮೌನದಿಂದ ಇದ್ದರೆ ಅದಕ್ಕೆ ಬೆಲೆ ಹೆಚ್ಚು. ಇಲ್ಲಿ ಬೆಳ್ಳಿಗೆ ಬೆಲೆ ಕಡಿಮೆ, ಬಂಗಾರಕ್ಕೆ ಬೆಲೆ ಜಾಸ್ತಿ. ಆದ್ದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಮೌನದಿಂದ ಇರುವುದು ಒಳ್ಳೆಯದು. ಇಲ್ಲಿ ನೀವು ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಗಾದೆ ಮಾತನ್ನು ವಿಸ್ತರಿಸಿ ಬರೆಯಬೇಕು. ಇಲ್ಲಿಯವರೆಗೆ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ. ಈಗ ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ಚರ್ಚಿಸೋಣ. ಇಲ್ಲಿ ಘಟಕಗಳು ಮತ್ತು ಒಟ್ಟು ಪ್ರಶ್ನೆ, ಒಟ್ಟು ಅಂಕಗಳನ್ನು ಕೊಡಲಾಗಿದೆ. ಮೊದಲನೇ ಪಾಠ ದೊಡ್ಡವರ ದಾರಿ. ಈ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎರಡು, ಒಟ್ಟು ಅಂಕಗಳು ಮೂರು ಆಗಿದೆ. ಗಂಧರ್ವ ಸೇನಾ ಈ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಒಟ್ಟು ಪ್ರಶ್ನೆಗಳು ಮೂರು ಮತ್ತು ಅಂಕಗಳು ಐದು ಆಗಿದೆ. ಕೃಷ್ಣ ಸುಧಾಮ ಇಲ್ಲಿಂದ ಎರಡು ಅಂಕದ ಒಂದು ಪ್ರಶ್ನೆ, ಇನ್ನೊಂದು ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇಲ್ಲಿ ಕೇಳಲಾಗುವ ಪ್ರಶ್ನೆಗಳ ಸಂಖ್ಯೆ ಮೂರು ಮತ್ತು ಒಟ್ಟು ಅಂಕಗಳು ಎಂಟು. ಡಾಕ್ಟರ್ ರಾಜ್ಕುಮಾರ್ ಈ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎರಡು, ಅಂಕಗಳು ಮೂರು. ಬೇಸಿಗೆ ಇದರಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಒಟ್ಟು ಪ್ರಶ್ನೆಗಳು ಎರಡು, ಅಂಕಗಳು ಮೂರು. ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಪಾಠದಿಂದ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಮೂರನೆಯದಾಗಿಯೂ ಕೂಡ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂರು, ಅಂಕಗಳು ಆರು. ನೀ ಹೋದ ಮರುದಿನ ಇಲ್ಲಿಂದ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳಲಾಗುತ್ತದೆ. ಒಟ್ಟು ಪ್ರಶ್ನೆ ಒಂದು ಮತ್ತು ಅಂಕಗಳು ಕೂಡ ಒಂದು ಆಗಿದೆ. ಮಗು ಮತ್ತು ಹಣ್ಣುಗಳು ಇದರಿಂದ ಕೂಡ ಒಂದು ಅಂಕದ ಒಂದೇ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಒಂದು, ಅಂಕವೂ ಕೂಡ ಒಂದು ಆಗಿದೆ. ನಾಟ್ಯಕಲಾ ಧುರಂಧರ ಮೊಹಮ್ಮದ್ ಫಿರ್ ಈ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳಲಾಗುತ್ತದೆ. ಅವ್ವ ಪಾಠದಿಂದಲೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ಪ್ರಶ್ನೆ ಒಂದು, ಅಂಕಗಳು ಕೂಡ ಒಂದು ಆಗಿದೆ. ವ್ಯಾಕರಣದಿಂದ ಒಂದು ಅಂಕದ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ನೀವು ನೋಡಬಹುದು. ಇಲ್ಲಿ ಮೊದಲನೆಯದಾಗಿ ಬಿಟ್ಟ ಸ್ಥಳ ಅಥವಾ ಇಲ್ಲಿ ಆಯ್ಕೆಗಳಲ್ಲಿ ಆರಿಸಿ ಬರೆಯುವುದರಲ್ಲಿ ನೀವು ವ್ಯಾಕರಣಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನೋಡಬಹುದು. ಇಲ್ಲಿ ಒಟ್ಟು ಪ್ರಶ್ನೆಗಳ ಸಂಖ್ಯೆ ನಾಲ್ಕು ಮತ್ತು ಅಂಕಗಳು ಕೂಡ ನಾಲ್ಕು ಆಗಿದೆ. ಒಂದು ಗಾದೆ ಮಾತನ್ನು ವಿಸ್ತರಿಸಲು ಕೇಳಲಾಗುತ್ತದೆ, ನಾಲ್ಕು ಅಂಕ. ಪ್ರಶ್ನೆ ಒಂದು, ಅಂಕ ನಾಲ್ಕು ಆಗಿದೆ. ಈ ರೀತಿಯಾಗಿ ಎಲ್ಲ ಪಾಠಗಳಿಂದ ಪ್ರಶ್ನೆಗಳನ್ನು ತೆಗೆಯಲಾಗುವುದು. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಕನ್ನಡ ವಿಷಯದ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಮತ್ತು ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂಬುದನ್ನು ಕೂಡ ಚರ್ಚಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.